ನಮಸ್ತೆ ಗೆಳೆಯರೆ, ಧರ್ಮಸ್ಥಳದಲ್ಲಿ ಒಂದು ಕಡೆ ಸೌಜನ್ಯ ಪ್ರಕರಣದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಇನ್ನೊಂದು ಕಡೆ ಹಳೆ ಅಸ್ಥಿಪಂಜರಗಳನ್ನ ಹುಡುಕಾಡೋದಿಕ್ಕೆ ದೊಡ್ಡ ದೊಡ್ಡ ಗುಂಡಿಗಳನ್ನ ಎಸ್ ಐ ಟಿ ಅಧಿಕಾರಿಗಳು ತೋಡಿಸ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಅರವತ್ತು ವರ್ಷದ ಒಬ್ಬ ಮಹಿಳೆ ಪ್ರತ್ಯಕ್ಷ ಆಗ್ತಾರೆ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಮಣಿಪಾಲದಿಂದ ಧರ್ಮಸ್ಥಳಕ್ಕೆ ಹೋದ ನನ್ನ ಮಗಳು ಕಾಣೆಯಾಗಿದ್ದಾಳೆ, ಮತ್ತೆ ಬರ್ಲೇ ಇಲ್ಲ, ಅವಳು ಸತ್ತಿರಬಹುದು, ಅವಳ ಅಸ್ಥಿಪಂಜರ ಕೂಡ ಹುಡುಕೊಡಿ ಅಂತ ಅವರು ಧರ್ಮಸ್ಥಳದ ಪೊಲೀಸರಿಗೆ ಮನವಿ ಮಾಡಿದ್ದಾರೆ. ಆದರೆ ರೀಸೆಂಟ್ ಆಗಿ ಬಂದಿರೋ ಮಾಧ್ಯಮಗಳ ಮಾಹಿತಿ ಪ್ರಕಾರ ಅಂತಹ ಮಗಳು ಇದುವರೆಗೆ ಹುಟ್ಟಿಯೇ ಇಲ್ಲ. ಕಾಣೆಯಾದ ಮಗಳು ಅನ್ನೋದೇ ಕೃತಕವಾಗಿ ಸೃಷ್ಟಿಸಿರೋ ಕಟ್ಟುಕತೆ. ಈ ಅರವತ್ತು ವರ್ಷದ ಅಜ್ಜಿಗೆ ಮಗಳೇ ಇಲ್ಲ. ಇದನ್ನ ಹೇಳಿರೋದು ಸ್ವತಃ ಮಾಧ್ಯಮದವರು ಅಥವಾ ಧರ್ಮಸ್ಥಳದ ಕಡೆಯವರು ಅಲ್ಲ, ಇದನ್ನ ಹೇಳಿರೋದು ದೂರು ಕೊಟ್ಟ ಮಹಿಳೆಯ ಕುಟುಂಬದವರೇ ಆದ ಅವರ ಭಾವ, ಅಂದ್ರೆ ಅಕ್ಕನ ಗಂಡ. ಇದು ಬಹಳ ಶಾಕಿಂಗ್ ಆಗಿರೋ ಸಂಗತಿ. ಹುಟ್ಟಿಯೇ ಇಲ್ಲದ ಮಗಳ ಕಳೇಬರನ ಹುಡುಕೊಡಿ ಅಂತ ಈ ವಯಸ್ಸಾದ ಮಹಿಳೆ ಹೀಗೆ ಬಂದು ಕೇಳ್ತಾರೆ, ಎಲ್ಲರ ಮುಂದೆ ಅತ್ತುಕೊಂಡು ನೋವು ತೋಡ್ಕೊಳ್ತಾರೆ ಅಂದ್ರೆ ಇದು ಬಹಳ ಕನ್ಫ್ಯೂಸ್ ಅನ್ಸುತ್ತೆ. ಇಷ್ಟಕ್ಕೂ ಆಗಿರೋದೇನು? ಹೀಗೆ ಬಂದ ಅರವತ್ತು ವರ್ಷದ ಅಜ್ಜಿ ಸುಜಾತ ಭಟ್ ಯಾಕೆ ಹೀಗೆ ದೂರು ಕೊಟ್ರು? ಸುಜಾತ ಭಟ್ ಅವರ ಹಿನ್ನೆಲೆ ಏನು? ಸುಜಾತ ಭಟ್ ನಿಜವಾಗ್ಲೂ ಕೋಲ್ಕತ್ತಾದ ಸಿಬಿಐ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ರಾ? ಈ ಎಲ್ಲಾ ವಿಷಯಗಳ ಮೇಲೆ ಬೆಳಕನ್ನ ಚೆಲ್ಲೋಣ. ಮೊದಲಿಗೆ ಸುಜಾತ ಭಟ್ ಹೇಳಿದ ವಿಷಯಗಳನ್ನ ನೋಡೋಣ. ಸುಜಾತ ಭಟ್ ಕೋಲ್ಕತ್ತಾದ ಸಿಬಿಐ ಕಚೇರಿಯಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅವಳಿಗೆ ಒಬ್ಬ ಮಗಳು ಇರ್ತಾರೆ. ಆಕೆಯ ಹೆಸರು ಅನನ್ಯ ಭಟ್. ಈ ಅನನ್ಯ ಭಟ್ ಮಣಿಪಾಲದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡ್ತಾ ಇರ್ತಾಳೆ. ಎರಡ್ ಸಾವಿರದ ಮೂರರಲ್ಲಿ ಅನನ್ಯ ಭಟ್ ಸ್ನೇಹಿತರ ಜೊತೆಗೆ ಧರ್ಮಸ್ಥಳಕ್ಕೆ ಹೋಗಿರ್ತಾಳೆ. ನಂತರ ಅನನ್ಯಾಳ ಸಹಪಾಠಿ ರಶ್ಮಿ ಅವರಿಂದ ತಾಯಿಗೆ ಕಾಲ್ ಬರುತ್ತೆ, ಧರ್ಮಸ್ಥಳದಲ್ಲಿ ಅನನ್ಯ ಕಾಣೆಯಾಗಿದ್ದಾಳೆ ಅಂತ. ಕೋಲ್ಕತ್ತಾದಲ್ಲಿದ್ದ ಸುಜಾತ ಭಟ್ ಕೂಡಲೇ ಕಾಲೇಜು ಹಾಸ್ಟೆಲ್ನ ಸಂಪರ್ಕ ಮಾಡ್ತಾರೆ. ಆಗ ಎರಡು ಮೂರು ದಿನಗಳಿಂದ ಆಕೆ ಕಾಣ್ತಾ ಇಲ್ಲ ಅಂತ ಹಾಸ್ಟೆಲ್ನವರು ಹೇಳ್ತಾರೆ. ಹೀಗಾಗಿ ತಾಯಿ ಸುಜಾತ ಭಟ್ ಕೋಲ್ಕತ್ತಾದಿಂದ ಧರ್ಮಸ್ಥಳಕ್ಕೆ ಬಂದು ತಮ್ಮ ಮಗಳ ಫೋಟೋವನ್ನು ಹಿಡ್ಕೊಂಡು ಸ್ಥಳೀಯರು ಮತ್ತೆ ದೇವಾಲಯದ ಸಿಬ್ಬಂದಿಗೆ ತೋರಿಸ್ಕೊಂಡು ಹುಡುಕಾಟ ಮಾಡ್ತಾರೆ. ಅನನ್ಯ ತರನೇ ಇರೋ ಒಬ್ಬ ಹುಡುಗಿಯನ್ನ ದೇವಾಲಯದ ಸಿಬ್ಬಂದಿ ಕರ್ಕೊಂಡು ಹೋಗಿದ್ದನ್ನ ನಾವು ನೋಡಿದ್ದೇವೆ ಅಂತ ಲೋಕಲ್ ಜನರು ಹೇಳ್ತಾರೆ. ನಂತರ ಸುಜಾತ ಅವರು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಬಳಿಗೆ ಸಹಾಯ ಕೇಳೋಕೆ ಹೋದಾಗ ಅವರು ದೂರು ಕೇಳೋಕೆ ಅವಕಾಶನೇ ಕೊಡ್ಲಿಲ್ಲ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡೋಕೆ ಅಂತ ಹೋದಾಗ ಅಲ್ಲಿ ಕೂಡ ಅವರ ದೂರನ್ನ ಸ್ವೀಕಾರ ಮಾಡೋದಿಲ್ಲ. ಹೀಗೆ ತಾಯಿ ಸುಜಾತ ಭಟ್ ಹೇಳಿದ್ದಾರೆ. ಆದರೆ ಮೆಡಿಕಲ್ ಕಾಲೇಜಲ್ಲಿ ಅಂತಹ ವಿದ್ಯಾರ್ಥಿನಿ ಇರೋ ಬಗ್ಗೆ ದಾಖಲೆ ಇಲ್ಲ. ಈ ಅಜ್ಜಿ ಕೋಲ್ಕತ್ತಾದ ಸಿಬಿಐನಲ್ಲಿ ಕೆಲಸ ಮಾಡ್ತಾ ಇರೋ ಬಗ್ಗೆ ಕೂಡ ದಾಖಲೆ ಇಲ್ಲ. ಹೀಗಂತ ಮಾಧ್ಯಮಗಳಲ್ಲಿ ವರದಿ ಬಂತು. ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದ್ರೆ ಸಿಬಿಐನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸುಜಾತ ಅವರ ದೂರನ್ನ ಪೊಲೀಸರು ತಗೊಳ್ಳೋದಿಲ್ವಾ ಅಥವಾ ಪೊಲೀಸ್ ಇಲಾಖೆಗೆ ಅಷ್ಟು ಭಯ ಇರಲ್ವಾ ಅಂದ್ರೆ ಅದಕ್ಕೂ ಎಲ್ಲೂ ಉತ್ತರ ಇಲ್ಲ.
ರೀಸೆಂಟ್ ಆಗಿ ಸುವರ್ಣ ಚಾನೆಲ್ನ ವರದಿಗಾರ ಸುಜಾತ ಭಟ್ ಕುಟುಂಬದ ವಿವರಗಳನ್ನ ತೆಗೆದಿದ್ದಾರೆ. ಇದ್ರ ಪ್ರಕಾರ ಸುಜಾತ ಭಟ್ ಅವರ ಅಕ್ಕ ವಾರಿಜಾ ಭಟ್ ಅಂತ ಇದ್ದಾರೆ. ಅವರ ಗಂಡ ಮಹಾಬಲೇಶ್ವರ, ಅಂದ್ರೆ ಸುಜಾತ ಭಟ್ ಅವರ ಭಾವ. ಈ ಮಹಾಬಲೇಶ್ವರ ಟಿವಿ ಚಾನೆಲ್ ಜೊತೆಗೆ ಮಾತಾಡಿದ್ದಾರೆ. ಮಹಾಬಲೇಶ್ವರ ಹೇಳೋ ಪ್ರಕಾರ ಸುಜಾತ ಭಟ್ಗೆ ಮದುವೆನೇ ಆಗಿಲ್ಲ. Sujatha S S L C ಮಾತ್ರ ಓದಿದ್ದು, ಅವರು ಸಿ ಬಿ ಐನಲ್ಲಿ ಕೆಲಸ ಮಾಡ್ತಾ ಇರಲಿಲ್ಲ, ಕೋಲ್ಕತ್ತಾದಲ್ಲೂ ವಾಸ ಮಾಡ್ತಾ ಇರಲಿಲ್ಲ. ಹಾಗೇನೆ ಆಕೆಗೆ ಅನನ್ಯ ಅನ್ನೋ ಮಗಳು ಇರೋ ವಿಷಯನೇ ಇವ್ರು ಯಾರಿಗೂ ಗೊತ್ತಿಲ್ಲ. ಸುಜಾತ ಭಟ್ ಅವರ ಊರು ಪರ್ಕಳ. ಈ ಕುಟುಂಬದ ಯಜಮಾನರಿಗೆ ಮೂರು ಹೆಣ್ಣು ಇಬ್ಬರು ಗಂಡು ಮಕ್ಕಳು. ಸುಜಾತ ಭಟ್ ಕೊನೆಯ ಮಗಳು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮಹಾಬಲೇಶ್ವರ ಅವರು ಸುಜಾತ ಭಟ್ ಅವರ ಅಕ್ಕ ವಾರಿಜಾನ ಮದುವೆ ಆಗ್ತಾರೆ. ಆಗ ಸುಜಾತ ಭಟ್ಗೆ ಇಪ್ಪತ್ತೊಂದು ವರ್ಷ ವಯಸ್ಸು. ಆಗ ಸುಜಾತ ಮನೆಯಲ್ಲೇ ಇದ್ರು ಕುಟುಂಬದ ಜೊತೆಗೆ. ಆಗ್ಲೂ ಸುಜಾತ ಮದುವೆ ಆಗಿರ್ಲಿಲ್ಲ. ಆಕೆ ಆಗ್ಲೇ ಎಲ್ಲೆಲ್ಲೋ ಹೊರಗಡೆ ಓಡಾಡ್ತಾ ಇದ್ಲಂತೆ. ನಂತರ ಈಕೆಗೆ ನಕ್ಸಲರ ಜೊತೆ ಸಂಪರ್ಕ ಇದೆ ಅನ್ನೋದು ಕುಟುಂಬಕ್ಕೆ ಗೊತ್ತಾಗುತ್ತೆ. ಮುಂದಿನ ವರ್ಷಗಳಲ್ಲಿ ಸುಜಾತ ಮನೆಗೆ ಬರ್ಲೇ ಇಲ್ಲ. ಮುಂದೆ ನಕ್ಸಲರ ಜೊತೆಗೆ ಎಲ್ಲೋ ಸತ್ತು ಹೋಗಿದ್ದಾಳೆ ಅಂತ ಕುಟುಂಬಕ್ಕೆ ಎಲ್ಲಿಂದಲೋ ಮಾಹಿತಿ ಬರುತ್ತೆ. ಆದ್ರೆ ಪೂರ್ತಿಯಾದ ವಿವರ ಕುಟುಂಬದವರಿಗೆ ಗೊತ್ತಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕುಟುಂಬದ ಜೊತೆಗೆ ಇದ್ದ ಸುಜಾತಾಗೆ ಮದುವೆ ಆಗಿರ್ಲಿಲ್ಲ. ಸುಜಾತ ಭಟ್ ಹೇಳೋ ಪ್ರಕಾರ ಎರಡ್ ಸಾವಿರದ ಮೂರರಲ್ಲಿ ಅವರ ಮಗಳು Ananya Bhat M B B S ಓದ್ತಾ ಇದ್ರು. ಅಂದ್ರೆ ಎಂ ಬಿ ಬಿ ಎಸ್ ಓದಬೇಕು ಅಂದ್ರೆ ಅಷ್ಟು ದೊಡ್ಡ ವಯಸ್ಸಿನ ಮಗಳು ಇರಬೇಕು. ಆದ್ರೆ ಮದುವೆ ಆಗಿರೋದು, ಮಗಳು ಇರೋದು ಇದು ಕುಟುಂಬಕ್ಕೆ ಗೊತ್ತೇ ಇಲ್ಲ. ಇಲ್ಲಿ ಇನ್ನೂ ಒಂದನ್ನ ಗಮನಿಸಬೇಕು. ಭಾರತದಲ್ಲಿ ಎಂ ಬಿ ಬಿ ಎಸ್ಗೆ ಪ್ರವೇಶ ಪಡಿಬೇಕು ಅಂದ್ರೆ ಕನಿಷ್ಠ ಹದಿನೇಳು ವರ್ಷ ವಯಸ್ಸಾಗಿರ್ಬೇಕು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮದುವೆಯೇ ಆಗದ ಸುಜಾತ ಅವರಿಗೆ ಹದಿನೈದು ವರ್ಷದ ನಂತರ ಅಂದ್ರೆ ಎರಡ್ ಸಾವಿರದ ಮೂರರ ವೇಳೆಗೆ ಹದಿನೇಳು ವರ್ಷದ ಮಗಳು ಇದ್ದಿದ್ದು ಹೇಗೆ ಅನ್ನೋದೇ ಯಕ್ಷ ಪ್ರಶ್ನೆ. ಮಹಾಬಲೇಶ್ವರ ಅವರು ಇನ್ನೂ ಈ ಬಗ್ಗೆ ಒಂದಷ್ಟು ವಿವರಗಳನ್ನ ಕೊಡ್ತಾರೆ. ಸುಜಾತ ಮದುವೆ ಆಗಿರ್ಲಿಲ್ಲ ನಿಜ, ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿವಾಹ ಪೂರ್ವ ಸಂಬಂಧದಿಂದ ಮಗು ಆಗಿತ್ತು. ಸುಜಾತ ಅವರು ಆರೂರು ಕ್ಲಿನಿಕ್ನಲ್ಲಿ ಆ ಮಗುವನ್ನ ತೆಗೆಸಿ ಸೀತಾ ನದಿಗೆ ಬಿಸಾಡಿ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಈ ಘಟನೆಯ ಮೂರು ವರ್ಷದ ನಂತರ ಬೆಂಗಳೂರಿಗೆ ಸುಜಾತ ಬರ್ತಾರೆ. ಆ ಸಮಯದಲ್ಲಿ ಬೆಂಗಳೂರಲ್ಲಿ ಮಹಾಬಲೇಶ್ವರ ಒಂದು ಅಂಗಡಿನ ನಡೆಸ್ತಾ ಇದ್ರು. ಮಹಾಬಲೇಶ್ವರನ ಭೇಟಿಯಾದ ಸುಜಾತ ಭಟ್ ರಿಪ್ಪನ್ಪೇಟೆಯಲ್ಲಿ ವಾಸ ಇದ್ದ ಒಬ್ಬರನ್ನ ನಾನು ಮದುವೆಯಾಗಿದ್ದೀನಿ ಅಂತ ಹೇಳ್ತಾರೆ. ನಂತರ ಮತ್ತೆ ಸಂಪರ್ಕ ದೂರ ಆಯಿತು. ಮೂರು ವರ್ಷದ ನಂತರ ಮತ್ತೆ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಆ ಸಮಯದಲ್ಲೇ ಮಹಾಬಲೇಶ್ವರ ಅವರು ಸುಜಾತ ಭಟ್ ಅವರಿಗೆ ಎರಡು ಮೂರು ಕಡೆ ಉದ್ಯೋಗವನ್ನ ಕೊಡಿಸೋಕೆ ನೆರವಾದ್ರು. ನಂತರ ಉದ್ಯೋಗ ಕೊಟ್ಟವರು ಮಹಾಬಲೇಶ್ವರನ್ನ ಸಂಪರ್ಕ ಮಾಡಿ ಹಲವು ದೂರುಗಳನ್ನ ಹೇಳ್ತಾರೆ. ಆಕೆ ಎಲ್ಲೂ ಕೂಡ ಉದ್ಯೋಗದಲ್ಲಿ ಸರಿಯಾಗಿ ನಿಲ್ಲೋದಿಲ್ಲ. ಆಕೆಯ ಈ ವರ್ತನೆಯಿಂದಾಗಿನೇ ಕುಟುಂಬದವರು ಯಾರೂ ಆಕೆಯ ಜೊತೆಗೆ ಸಂಪರ್ಕ ಇಟ್ಕೊಂಡಿರ್ಲಿಲ್ಲ. ಕುಟುಂಬದ ಸಂಪರ್ಕವೇ ಇಲ್ಲದ ಸುಜಾತ ಭಟ್ ದಿಢೀರಂತ ಮಾಧ್ಯಮಗಳಲ್ಲಿ ಕಾಣಿಸ್ಕೊಂಡು ಮಾತಾಡಿದಾಗ್ಲೇ ಮಹಾಬಲೇಶ್ವರರಿಗೆ ಶಾಕ್ ಆಗುತ್ತೆ. ಅದಕ್ಕೋಸ್ಕರ ಮಹಾಬಲೇಶ್ವರ ಅವರು ಮಾಧ್ಯಮಗಳ ಜೊತೆ ಮಾತಾಡಿ ತಮ್ಮ ಹೆಂಡತಿಯ ತಂಗಿಯ ಬಗ್ಗೆ ವಿವರಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸುಜಾತ ಭಟ್ ಅವರ ಮಗಳು ಯಾರು? ಆಕೆ ಇರೋದು ನಿಜಾನ ಸುಳ್ಳ?
ಅಂತ ಇನ್ನೂ ಪೊಲೀಸರು ತನಿಖೆ ಮಾಡಬೇಕಿದೆ. ಮಗಳು ಇರೋದು ನಿಜ ಆಗಿದ್ರೆ ಆಕೆಯ ಫೋಟೋ ತೋರಿಸಿದ್ರೆ ಈ ತನಿಖೆಗೆ ಇನ್ನಷ್ಟು ಸಹಾಯ ಆಗಬಹುದೇನೋ. ಅಂತೂ ದೂರು ಕೊಡುವವರ ಬಗ್ಗೆನೇ ಅನೇಕ ದೂರುಗಳು, ಪ್ರಶ್ನೆಗಳು, ಅನುಮಾನಗಳು ಹುಟ್ಟುತ್ತಾ ಇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.